ನಮ್ಮ ಚಿನ್ನಿ ಪ್ರಕಾಶ್ ಅವ್ರಿಗೂ ಒಂದು ಸಾಂಗ್ ನಮ್ ಶಿವಣ್ಣ ಅವ್ರು ಸಾಂಗ್ ಮಾಡಿದ್ದಾರೆ, ಅದ್ ನೋಡಿ. ಅದು ಹೆಚ್ಚು ಕಮ್ಮಿ ನಾನು ಅದನ್ನ ಅರ್ಶಿಣನೇ ಒಂದು ಐದು ಐದು ಟನ್ ತಂದಿದೀವಿ, ಐದು ಟನ್ ಅರ್ಶಿಣ. ಅದು ನೀವು ಪಿಕ್ಚರ್ ಅಲ್ಲಿ ನೋಡುವಾಗ ಗೊತ್ತಾಗತ್ತೆ. ಯಾರು ಈ ತರ ಸಬ್ಜೆಕ್ಟ್ ಮಾಡಿಲ್ಲ. ಇನ್ನೊಂದು ಸಲ ಹೇಳ್ತೀನಿ, ಇದು ಯಾರು ಮುಟ್ಟಕ್ಕೂ ಆಗಲ್ಲ, ಭಯ ಬೀಳ್ತಾರೆ. ಆ ಭಯ ಯಾಕೆ ಬೀಳ್ತಾರೆ ಅಂದ್ರೆ ನೀವು ಶಿವಣ್ಣ ನಿಮ್ಗೆ ಹ್ಯಾಟ್ಸಪ್ ಶಿವಣ್ಣ ಇವತ್ತು. ಯಾಕಂದ್ರೆ ನಾನು ಇವತ್ತು ಒಂದು ಮೂವತ್ತು ನಿಮಿಷ ನಮ್ಮ ಆ ಕ್ಲೈಮ್ಯಾಕ್ಸ್ ಶಿವಣ್ಣ ನಿಜವಾಗ್ಲೂ ಹೇಳ್ತೀನಿ, ನಿಮ್ ನೀವು ಬಿಟ್ರೆ ಇನ್ ಬೇರೆ ಯಾರು ಮಾಡಲ್ಲ ಶಿವಣ್ಣ. ಅದು ಅದು ನಾನು ಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ಆ- ಆ ಶಿವಣ್ಣ ಇದ್ದ ಸಿಚುವೇಶನ್ ಅಲ್ಲಿ ಅವರ ಬಂದು ಆಕ್ಟಿಂಗು ನಾವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದ್ ನೋಡಿದ್ರೆ ನಮ್ಮ ಶಿವಣ್ಣನ ಈ ಇಷ್ಟು ಇದಾಗಿ ಕಾಣ್ತಾ ಇದಾರೆ, ಒಂಥರ ಆಕ್ಟಿಂಗು. ಆಮೇಲೆ ಆ- ಆವಾಗಿರೋ ಸಿಚುವೇಶನ್ ಅಲ್ಲಿ ನಾವು ಆ ಸ್ಕ್ರೀನ್ ಅಲ್ಲಿ ನೋಡೋದು ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಶಿವಣ್ಣ ನಿಮ್ಗೆ ಶಿವನೇ ನಿಮ್ಗೆ ಆಶೀರ್ವಾದ ಶಿವಣ್ಣ, ಆ ಶಿವನೇ ನಿಮ್ಗೆ ಆಶೀರ್ವಾದ ಮಾಡ್ತಾ ಇರೋದು. ಮತ್ತೆ ನಮ್ಮ ಸರ್ ಇವತ್ತು ಆ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೋಡ್ತಾ ಇದೀವಿ, ಎರಡು ಕಣ್ ಸಾಲದು ಸರ್. ನಮ್ಮ ಸರ್ ನಿಜ ಹೇಳ್ತೀನಿ, ಏನ್ ಸರ್ ಒಂದ್ ಜಿ ಪಿ ಮೇಲೆ ಎತ್ತು ಬಿಡ್ತೀರಾ ಸರ್? ಅದು ಎಷ್ಟು ಶಕ್ತಿ ಕೊಟ್ರು ಗೊತ್ತಿಲ್ಲ ಸರ್. ಸರ್ ಜೀಪೆ ಎರಡು ಕೈಯಲ್ಲಿ ಎತ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ ಸರ್. ನಿಜವಾಗ್ಲೂ ದೇವ್ರ ಆ ಶಕ್ತಿ ನಿಮ್ಗೆ ಹಂಗೆ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್. ಇನ್ನು ನಮ್ಮ ರಾಜವೀರ್ ಶೆಟ್ಟಿ ಸರ್ ಹೇಳ್ಬೇಕು ಸರ್, ಬರೀ ಓಡೋದೇ ಆಗೋದು ಸರ್ ಪಿಕ್ಚರ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಓಡಿ ಓಡಿ ಓಡಿ. ಏನ್ ಸರ್ ಎನರ್ಜಿ ನಿಮ್ದು ಅಯ್ಯೋ ಸರ್, ಏನು ಓಡ್ತೀರಾ ಸರ್, ಯಾವಾಗ ನೋಡಿ ಓಡೋದಿಲ್ಲ ಸರ್. ನೋಡಿ ಸರ್, ಇದು ಪ್ರಭು.
ಆ ಎತ್ತು ಜೀಪಲ್ಲಿ ಕೂರಿಸ್ಬೋದಿತ್ತ ಅಂತ ನಿಮ್ಮನ್ನ.
ಇಲ್ಲ ಇಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನಾನು ಸುಮ್ಮನೆ ನಿಜವಾಗ್ಲೂ ಎಷ್ಟು ತೃಪ್ತಿಯಾಗಿ ಮಾತಾಡ್ಬೇಕು ಅಂದ್ರೆ ಅಷ್ಟು ಖುಷಿ ಆಗ್ತಾ ಐತೆ ಸರ್. ಬೆಳಗ್ಗೆ ನಾನು ಆರು ಗಂಟೆಗೆ ನಾವು ಹೋಗಿ ನೋಡ್ತೀವಿ ಸ್ವಲ್ಪ ಇದಂತ, ತುಂಬಾ ಖುಷಿ ಆಯ್ತು ನನಗೆ. ನಾನು ಶಿವನ್ ಬಗ್ಗೆ ಮಾತಾಡ್ಬೇಕು ಸರ್, ಬೇಜಾರ್ ಮಾಡ್ಕೊಬಿಡಿ. ಯಾಕಂದ್ರೆ ನಮ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಂಡಿಂಗ್ ಶಿವನ್ ನೋಡಿ ನೋಡಿ ಅದ್- ಅದೇ ಜ್ಞಾಪಕ ಬರ್ತಾ ಇದೆ ಸರ್. ನೀವು ಆ ಜೀಪ್ ಎತ್ತೋದು, ಅಣ್ಣವ್ರು ಅಲ್ಲಿ ಇದ್ ಮಾಡೋದು ಅಂತ ನೋಡಿದ್ರೆ ನನಗೆ ಹೆಂಗ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ ನಮ್ ಶಿವಣ್ಣನ ಇದು ಅನ್ಸುತ್ತೆ ಸರ್. ನಿಜವಾಗ್ಲೂ ಇದು ಯಾರು ಅಟೆಂಡ್ ಮಾಡಿಲ್ಲ ಸರ್, ಇಂಡಿಯಾದಲ್ಲೇ ಯಾರು ಅಟೆಂಡ್ ಮಾಡಿಲ್ಲ ಸರ್. ನಿಜವಾಗ್ಲೂ ನಮಗೆ ನೀವು ಆ ಕ್ಲೈಮ್ಯಾಕ್ಸ್ ಅಲ್ಲಿ ಮೂವರ್ದು ಆ ಕಾಂಬಿನೇಷನ್ ಇದೆಯಲ್ಲ ಸರ್, ಇನ್ಯಾರು ಮಾಡಲ್ಲ ಅನ್ಸುತ್ತೆ ಸರ್. ನನ್ಗೆ ದೇವ್ರು ಆ ಭಾಗ್ಯ ಕೊಟ್ಟಿದೆ ಸರ್, ನಿಮ್ ಮೂವರ್ನು ನಮ್ಮ ಬ್ಯಾನರ್ ಅಲ್ಲಿ ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ನಿಮ್ಗೆ ಮೂವರಿಗೂ ಚಿರಋಣಿ ಆಗಿರ್ತೀನಿ ಸರ್. ಮತ್ತೆ ಇನ್ನು ನಮ್ಮ ಶಿವ ಶಿವಣ್ಣ, ನೀವು ಇಷ್ಟು ಇದ್ದಿದ್ರು ನಮ್ಗೆ ನಮ್ಮ ಪಿಕ್ಚರ್ ಅಲ್ಲಿ ನಿಮ್ಗೆ ನಿಮ್ಮ ಬ್ಯಾನರ್ ಪಿಕ್ಚರ್ ನಿಮ್ಮ ಸ್ವಂತ ಪಿಕ್ಚರ್ ತರ ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ನಿಮ್ಗೆ ಈ ಫಾರ್ಟಿ ಫೈವ್ ಬಗ್ಗೆ ಎಲ್ಲ ಸ್ಪೆಷಲ್ ಸ್ಪೆಷಲ್ ಆಗೇ ಬರ್ತಾ ಇದೆ. ನೀವು ಫಸ್ಟ್ ಟೈಮ್ ನಮ್ಮ ಅನಿಮೇಷನ್ ಮಾಡಿದ್ದು, ಫಸ್ಟ್ ಟೈಮ್ ಮಾಡಿದ್ದು. ಆಮೇಲೆ ನಮ್ಮ ಶಿವಣ್ಣ ಬಂದ್ಮೇಲೆ ಒಂದೊಂದು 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 ಅದು ಹಂಗೆ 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 ಬಂತು. ಅದೊಂದೇನೋ ಅಂತಾರೆ, ಒಂದು ಯಾವ್ದೋ ಒಂದು ಕಲ್ ಸಿಕ್ಕಿ ಅದ್ ಬೆಟ್ಟ ಆಗೋಯ್ತು. ಯಾಕಂದ್ರೆ ಅದೆಲ್ಲ ನಮ್ಮ ಶಿವಣ್ಣಿಂದಾನೆ.
ಆ ಎನರ್ಜಿಯಿಂದ ಹೆಂಗಾಯ್ತು ಅಂತ ಹೇಳಿದ್ರೆ ಆ ತರ ನಮ್ಮ ಬೆಟ್ಟದ ತರ ಶಕ್ತಿ ಬಂತು. ಈ ಸಬ್ಜೆಕ್ಟ್ ಹೆಂಗ್ ಬಂತು ಅಂತ ಹೇಳಿದ್ರೆ ನನ್ಗೆ ಇವಾಗ ನಾನು ಜ- ಇವಾಗ ಮಾತಾಡಕ್ ಬರಲ್ಲ. ಇವಾಗ ಶಿವಣ್ಣಂದು ನಾನು ಬೆಳಿಗ್ಗೆ ಪಿಕ್ಚರ್ ನೋಡಿದೆ, ನಮ್ದು ಈ ಫಾರ್ಟಿ ಫೈವ್ ನೋಡಿದೆ. ಆ ಫಾರ್ಟಿ ಫೈವ್ ಶಿವಣ್ಣ ನೋಡಿದ್ಮೇಲೆ ಏನೇನೋ ಮಾತಾಡ್ಬೇಕು ಅನ್ಸುತ್ತೆ, ಏನೇನೋ ಅನ್ಕೊಂಡಿದ್ದೆ. ಇಲ್ಲಿ ಬಂದು ನಿಮ್ಮೆಲ್ಲ ಅಂದ್ರೆ ಅದ್ ಮರ್ತೋಗ್ಬಿಡ್ತೀನಿ ನಾನು. ಈ ಆ ಬೆಳಗ್ಗೆಯಿಂದ ಏನೋ ಅನ್ಕೋತೀವಿ, ಮೈಕ್ ಕೈಗೆ ಬಂದ್ರೆ ನಮ್ಗೆ ಅಷ್ಟು ಬರಲ್ಲ, ಅದು ಮಾತಾಡ್ಬೇಕು ಅಂತ ಮರ್ತೋಗ್ಬಿಡ್ತೀವಿ. ನಿಜವಾಗ್ಲೂ ಹೇಳ್ತೀನಿ, ಇನ್ನ ಫಾರ್ಟಿ ಫೈವ್ ಬರ್ತೀನಿ. ಇನ್ನು ನಮ್ ಟೆಕ್ನಿಷಿಯನ್ ಆಗ್ಲಿ, ನಮ್ಮ ಡೈರೆಕ್ಟರ್ಗೆ ಏನಕ್ಕೆ ಆ ತಲೆ ಬಂತು ಅಂತ ನನ್ಗೆ ಗೊತ್ತಿಲ್ಲ. ಇದು ಯಾರಿಗೂ ಅದು ತಲೆ ಹೋಗಲ್ಲ ಈ ಸಬ್ಜೆಕ್ಟ್. ಇದು ಹೆಚ್ಚು ಕಮ್ಮಿ ಎಲ್ಲಾರ ಮನೆಯಲ್ಲೂ ನಡೆಯೋ- ನಡೆಯೋದೆ, ನಮ್ಮ ಮನೆಯಲ್ಲೂ ನಡೆಯೋದೆ, ಎಲ್ಲಾರ ಮನೆಯಲ್ಲೂ ಈ ಸಬ್ಜೆಕ್ಟ್ ನಡೆಯೋದೆ. ಇದು ನಮ್ದೊಂದು ಇಂಡಿಯನ್ ಸಂಸ್ಕೃತಿ. ಈ ಸಂಸ್ಕೃತಿನ ಎಲ್ಲಾರು ಮರೀತಾ ಇದಾರೆ ಇವಾಗ. ಈ ನಾವು ಇದನ್ನ ಎತ್ತಿಡಿಬೇಕು, ಇಂಡಿಯನ್ ಸಂಸ್ಕೃತಿನ ಎತ್ತಿಡಿಬೇಕು. ಅದು ಹೆಂಗ್ ತಗೊಂಡಿದ್ದಾರೆ ಅಂದ್ರೆ, ಆ ಡೈರೆಕ್ಷನ್ ಹೆಂಗ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಇವ್ರು ನನ್ನ ಫಸ್ಟ್ ಡೈರೆಕ್ಟರ್ ಅಲ್ಲ ಇವ್ರು. ಹೆಚ್ಚು ಕಮ್ಮಿ ನನ್ಗೆ ಗೊತ್ತಿದ್ದಂಗೆ ಹಾಲಿವುಡ್ ಬಾಲಿವುಡ್ ಅಲ್ಲಿ ಮಾಡ್ಬಿಟ್ಟು ನಮ್ ಕರ್ನಾಟಕ ಪಿಕ್ಚರ್ ಬಂದಂಗ್ ಕಾಣತ್ತೆ. ಆ ತರ ಎಕ್ಸ್ಪೀರಿಯನ್ಸ್ ಇದೆ ಡೈರೆಕ್ಟರ್ಗೆ. ಅವ್ರಿಗೊಂದು ಸೆಲ್ಯೂಟ್ ಇಲ್ಲಿ ಇಲ್ಲ. ಯಾಕಂದ್ರೆ ನಾನು ಬೆಳಗ್ಗೆ ಯಾಕಂದ್ರೆ ಏನ್ ನೋಡಿದ್ದು ಏನೇನೋ ಮಾತಾಡ್ಬೇಕು ಅಂತೀನಿ, ಕೆಲವು ಬಿ- ಬಿಟ್ಬಿಟ್ಟಿದ್ದೀನಿ. ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮೆ ಇರ್ಲಿ. ಮತ್ತೆ ನಮ್ಮ ಸತ್ಯ ಹೆಗ್ಡೆ ಸರ್, ಸರ್ ಸತ್ಯ ಹೆಗ್ಡೆ ಸರ್, ಈ ಕಡೆ ನೋಡಿ ಸರ್. ಸರ್ ಸೂಪರ್ ಸರ್, ನಿಮ್ದು ಫೋಟೋಗ್ರಫಿ ಆಗ್ಲಿ, ನಿಮ್ಮ ಕ್ಯಾಮ್ರಾ ಇಕ್ತಿರೋದು ಇವಾಗ ನೋಡಿದ್ರೆ ಇವಾಗ ಗೊತ್ತಾಗತ್ತೆ ಸರ್. ಇನ್ನ ಮಾತಾಡ್ಬೇಕು ಅಂತ ಸಕ್ಸಸ್ ಮೀಟ್ ಅಲ್ಲಿ ಮಾತಾಡೋಣ ಸರ್, ನಮ್ದು ಇನ್ನ ಮಾತಾಡೋಣ ಸರ್. ನಮ್ಮ ಪಿಕ್ಚರ್ ಫಾರ್ಟಿ ಫೈವ್ ಅಲ್ಲಿ ಶಿವಣ್ಣ ರಾಜ್ಕುಮಾರ್ ಸರ್ ಇದ್ದಂಗೆ. ರಾಜ್ಕುಮಾರ್ ಸರ್ ಪಿಕ್ಚರ್ ನಾವ್ ಹೆಂಗ್ ನೋಡ್ತಾ ಇದೀವೋ, ಶಿವಣ್ಣ ನೋಡಿದ್ರೆ ಹಂಗೆ ಕಾಣತ್ತೆ, ಹಂಗ್ ಸೇಮ್ ಡಿಟೋ. ನಾನ್ ನಿ- ನಿಜ ನಾನ್ ಹೇಳ್ತಾ ಇರೋದು ನಿಜ ಅಲ್ಲ, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ಮಾತಾಡಿರೋ ಮಾತುಗಳಾಗ್ಲಿ, ಸಂಭಾಷಣೆ ಆಗ್ಲಿ, ಏನೇ ಆಗ್ಲಿ, ಶಿವಣ್ಣ ಮಾತಾಡ್ತಾ ಇದ್ರೆ ನಾವ್ ಯಾವ್ದೋ ಒಂದು ಲೋಕಕ್ಕೆ ಹೋದಂಗಿರತ್ತೆ ಇವಾಗ ನಮ್ ಪಿಕ್ಚರ್ ಅಲ್ಲಿ. ನಿಮ್ಮ ಚಿನ್ನಿ ಪ್ರಕಾಶ್ ಅವ್ರಿಗೂ ಒಂದು ಸಾಂಗ್ ನಮ್ ಶಿವಣ್ಣ ಅವ್ರು ಸಾಂಗ್ ಮಾಡಿದ್ದಾರೆ, ಅದ್ ನೋಡಿ. ಅದು ಹೆಚ್ಚು ಕಮ್ಮಿ ನಾನು ಅದನ್ನ ಅರ್ಶಿಣನೇ ಒಂದು ಐದು ಐದು ಟನ್ ತಂದಿದೀವಿ, ಐದು ಟನ್ ಅರ್ಶಿಣ. ಅದು ನೀವು ಪಿಕ್ಚರ್ ಅಲ್ಲಿ ನೋಡುವಾಗ ಗೊತ್ತಾಗತ್ತೆ. ದಯವಿಟ್ಟು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲಾರು ಇಷ್ಟಪಟ್ಟು ಮಾಡಿರೋದು. ಇನ್ ನೀವು ಇಪ್ಪತ್ತೈದನೇ ತಾರೀಕು ನೀವು ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡಿ. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಇದು ನೋಡುವಂತ ಪಿಕ್ಚರ್, ಎಂಬತ್ತು ವರ್ಷದಿಂದ ಆರಾಮಾಗಿ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಪಿಕ್ಚರ್. ದಯವಿಟ್ಟು ನೀವೆಲ್ಲರೂ ಪಿಕ್ಚರ್ ಹೋಗ್ಬಿಟ್ಟು ನೀವು ಪಿಕ್ಚರ್ ನೋಡಿ. ತುಂಬಾ ಕಷ್ಟಪಟ್ಟು ಮಾಡಿದ್ವಿ, ಹೈ ಬಡ್ಜೆಟ್ ಆಗಿ ಪಿಕ್ಚರ್ ಮಾಡಿದ್ವಿ. ಯಾರು ಈ ತರ ಸಬ್ಜೆಕ್ಟ್ ಮಾಡಿಲ್ಲ. ಇನ್ನೊಂದು ಸಲ ಹೇಳ್ತೀನಿ, ಇದು ಯಾರು ಮುಟ್ಟಕ್ಕೂ ಆಗಲ್ಲ, ಭಯ ಬೀಳ್ತಾರೆ. ಆ ಭಯ ಯಾಕೆ ಬೀಳ್ತಾರೆ ಅಂದ್ರೆ ನೀವು ಪಿಕ್ಚರ್ ಅಲ್ಲಿ ನೋಡಿ. Thank.